ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೀರ್ತನ. ನಿಮ್ಮೆಲ್ಲರಿಗೂ ಚಿರಾಂಗಣಕ್ಕೆ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತು ನಮ್ಮ ಮನೆಯವ್ರದ್ದು ಬರ್ಡೇ. ಇಲ್ಲೇ ಇದೆ ನೋಡಿ, ಇವತ್ತು ಅವ್ರದ್ದು ಔಟ್ಫಿಟ್ ಇದೆ. Happy birthday Ashok.
Thank you Bangari. Thank you ಬಂಗಾರ.
ಸೊ ಇವತ್ತು ಗುರುವಾರ ಕೂಡ ಆಗಿರೋದ್ರಿಂದ ನಮ್ಮ ಮನೇಲಿ ನಾವು ಈ ರೀತಿ ಪೂಜೆನ ಮಾಡಿದ್ದೀವಿ ನೋಡಿ ರಾಯರಿಗೆ. ಒಂದು ನಿಮಿಷ ಇರಿ, ತೋರಿಸ್ತೀನಿ. ಗುರುವಾರ ಅಂದರೆ ಸ್ಪೆಷಲ್ಲು, ಅದ್ರ ಜೊತೆ ನಮ್ಮ ಮನೆಯವ್ರದ್ದು ಬರ್ಡೇ ಇರೋದ್ರಿಂದ ಇನ್ನೂ ಎಕ್ಸ್ಟ್ರಾ ಸ್ಪೆಷಲ್ ಆಗಿರುತ್ತೆ. ಸೊ ಅದರಿಂದ ಇವಾಗ ಮಠಕ್ಕೂ ಹೋಗಿ ಬರೋಣ ಅಂದ್ಬಿಟ್ಟು ನಾವು ರೆಡಿ ಆಗಿದ್ದೀವಿ. ಅಮ್ಮನೂ ಬರ್ತಿದ್ದಾರೆ ನಮ್ಮ ಜೊತೆ. ಗಾಡೀಲಿ ಹೋಗೋಣ ಅಂದ್ಕೊಂಡ್ವಿ, ಮತ್ತು ಮಧ್ಯಾಹ್ನ ಆಗಿಬಿಟ್ಟಿದೆ ಆಲ್ರೆಡಿ. ಮನೇಲೇ ಇರೋದ್ರಿಂದ ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಇಲ್ಲಾಂದರೆ ನೀವು ನೋಡಿದ್ದಂಗೆ ಲಾಸ್ಟ್ ಟೈಮು ಬೆಳಗ್ಗೆನೇ ಬೇಗನೆ ಹೋಗಿ ಆಮೇಲೆ ಸ್ಕೂಲ್ಗೆ ಹೋಗ್ತೀವಿ ನಾವು. ಸೊ ಇವತ್ತು ಸ್ವಲ್ಪ ರಜೆ ಇರೋದ್ರಿಂದ ನಾವು ಲೇಟಾಗಿ ಹೋಗ್ತಾ ಇದ್ದೀವಿ. ಅಮ್ಮನೂ ರೆಡಿ ಆಗ್ತಾ ಇದ್ದಾರೆ. ಅಮ್ಮ ರೆಡಿ ಆಗಿದ ತಕ್ಷಣ ನಾನು ವ್ಲಾಗ್ನ ಇನ್ನು ಕಂಟಿನ್ಯೂ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗೋದನ್ನ ನಾವು ಬಸ್ಸಲ್ಲೇ ಹೋಗ್ತೀವಿ. ಯಾವ ರೀತಿ ಬಸ್ಸಲ್ಲಿ ಹೋಗ್ತೀವಿ ಅಂತಲೂ ತೋರಿಸ್ತೀನಿ. ಅಂದರೆ ಯಾವ ರೀತಿ ಅಂದರೆ ಯಾವ ಬಸ್ಸು, ಹೇಗೆ ಹೋಗ್ಬೋದು ಅಂತ. ಒಂದೇ ಬಸ್ಸು, ಬನಶಂಕರಿಗೆ ಹೋಗೋ ಬಸ್ ತೊಗೊಂಡ್ರೆ ಆರಾಮಾಗಿ ನಾವು ಹೋಗ್ಬೋದು ದೇವಸ್ಥಾನಕ್ಕೆ. ಸೊ ಬನ್ನಿ, ರಾಯರ ಮಠದಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾವಿರೋದು ಸರ್ಜಾಪುರ ರೋಡಲ್ಲಿ ಆಗಿರೋದ್ರಿಂದ 500 ಬಸ್ ಬೇಕಿತ್ತು ನಮಗೆ. ಯಾವುದು ಬನಶಂಕರಿಗೆ ಹೋಗುತ್ತೆ ಆ ಬಸ್ನ ನಾವು ತಗೊಂಡು ರಾಯರ ಮಠದ ಹತ್ರ ನಾವು ಇಳ್ಕೋಬೇಕಿತ್ತು. ಸೊ ಬಸ್ಸು ಅಷ್ಟೇ, ನಾವು 12 ಗಂಟೆ ಆಗಿರೋದ್ರಿಂದ ತುಂಬ ರಶ್ ಇತ್ತು ಬಸ್ ಕೂಡ. ನಾನು ವೀಡಿಯೋ ಮಾಡೋಕ್ಕೂ ಎತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಅಷ್ಟು ರಶ್ ಇತ್ತು, ಸೀಟು ಇರಲಿಲ್ಲ. ಸೊ ಅದರಿಂದ ನಾವು ನಿಂತ್ಕೊಂಡೇ ಹೋಗಿದ್ರಿಂದ ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಯಿತು. ಇನ್ನು ಅದರಲ್ಲಿ ನನಗೇನು ಆಶ್ಚರ್ಯ ಆಯ್ತಂದರೆ, ಬಸ್ಸಲ್ಲಿ ಒಂದು 150 ಜನ ಇದ್ದರು ಅಂದ್ಕೊಳ್ಳಿ, 50 ಜನದಲ್ಲಿ ಒಂದು 40 ಜನ ರಾಯರ ಮಠಕ್ಕೆ ಹೋಗ್ತಿದ್ರು. ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಬಂದಿದ ತಕ್ಷಣ ಬಸ್ ಫುಲ್ಲು ಖಾಲಿ, ಬನಶಂಕರಿ ಬಸ್ಸು, ಆದರೆ ಬಂದಿದ್ದೆಲ್ಲರೂ ರಾಯರ ಮಠಕ್ಕೆ. ನಿಜವಾಗ್ಲೂ ಅಷ್ಟು ಭಕ್ತಾದಿಗಳು ಹೆಚ್ಚಾಗ್ತಿದ್ದಾರೆ. ಅಮ್ಮ ಇದೊಂದು 6-7 ಸಲ ಹೋಗ್ತಿದ್ದಾರೆ ಅನಿಸುತ್ತೆ. ಆರನೇ ವಾರ ಅಥವಾ ಏಳನೇ ವಾರ ಇರ್ಬೋದು. ಒಂದೂವರೆ ತಿಂಗಳಿಂದ ಹೋಗ್ತಿದ್ದಾರೆ. ಅಮ್ಮ ಹೇಳ್ತಿದ್ದಾರೆ, ನಾನು ಫಸ್ಟು ವಾರ ಹೋಗಿದ್ದಕ್ಕೂ ಇವಾಗ ನಾನು ಹೋಗ್ತಾ ಇರೋದಕ್ಕೂ ವಾರ ವಾರನೂ ಭಕ್ತರು ಹೆಚ್ಚಾಗ್ತಾನೆ ಹೋಯ್ತವ್ರೆ ಅಂತ ಅಮ್ಮ ಹೇಳ್ತಿರ್ತಾರೆ ಯಾವಾಗ್ಲೂ. ಅಂದರೆ ಏನಂದರೆ, ಇವಾಗ ನಾವಿರೋ ಊರಲ್ಲೇ ಇವಾಗ ಅಮ್ಮ ಫಸ್ಟ್ ಹೋಗ್ತಿದ್ರು, ಅದಾದಮೇಲೆ ಒಂದಿಬ್ಬರು, ಅದಾದಮೇಲೆ ಒಂದು 4 ಜನ, ಹಂಗೆ ಭಕ್ತಾದಿಗಳು ಕಮ್ಮಿ ಆಗ್ತಾಯಿಲ್ಲ ನಮ್ಮ ರಾಯರಿಗೆ, ಜಾಸ್ತಿ ಆಗ್ತಾನೆ ಹೋಗ್ತವ್ರೆ ಅಂತ ಹೇಳ್ತಿರೋದು. ಏಕೆಂದರೆ ಇವಾಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಇಂಥ ಎಲ್ಲ ಚಾನಲ್ಗಳಲ್ಲೆಲ್ಲ ಬಿಟ್ಟ ಮೇಲಂತೂ ರಾಯರು ಪವಾಡಗಳನ್ನ ನಾವು ನೋಡಿದ್ಮೇಲೆ, ಅವ್ರ ಬಗ್ಗೆ ನಾವು ತಿಳ್ಕೊಂಡ್ಮೇಲೆ ತುಂಬಾ ಭಕ್ತಾದಿಗಳು ಜಾಸ್ತಿ ಆಗ್ತಿದ್ದಾರೆ. ಅವ್ರ ಜೀವನದಲ್ಲಿ ಅದು ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅವರಿಗೆ. ಹೌದು, ನಮ್ಗೆ ರಾಯರು ಹೆಲ್ಪ್ ಮಾಡ್ತಿದ್ದಾರೆ, ನಾವು ಅಂದ್ಕೊಂಡಿದ್ದು ರಾಯರು ಕೊಡ್ತಿದ್ದಾರೆ ಅಂತ. ನನ್ನ ಜೀವನದಲ್ಲಿ ನಾನು ಯಾಕೆ ರಾಯರನ್ನ ನಂಬೋಕೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ಕೂಡ ನಾನು ತಿಳಿಸ್ತೀನಿ, ಒಂದು ವಿಡಿಯೋ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಯಾಕೆ ರಾಯರಿಗೆ ಅಷ್ಟು ನಾವು ಮುಖ್ಯ ಇದನ್ನ ಕೊಡ್ತೀವಿ, ಸ್ಥಾನನ ಕೊಡ್ತೀವಿ ಅಂತ ತುಂಬ ಜನ ನನ್ನ ಮನೆಗೆ ಬಂದವರು ಕೇಳ್ತಿದ್ರು, ಆ ಕಬೋರ್ಡ್ ಒಳಗೆ ದೇವ್ರ ಮನೆ ದೇವ್ರನ್ನ ಇಡಬೇಕಲ್ವ ನೀನು, ಯಾಕೆ ರಾಯರನ್ನ ಇಟ್ಟಿದ್ದೀಯ, ರಾಯರೇ ನಿಮ್ಮ ಮನೆ ದೇವ್ರಾ ಅಂತ. ಹಂಗಂತ ಏನಿಲ್ಲ, ನಮ್ಮದು ವೆಂಕಟೇಶ್ವರ ಸ್ವಾಮಿ ಫೋಟೋ ಸ್ವಲ್ಪ ಲೈಟಿಂಗ್ ಇರೋದ್ರಿಂದ ಅದು ಸಾಕಾಗ್ತಿರ್ಲಿಲ್ಲ, ಅದರಿಂದ ಆಚೆ ಇಟ್ಟಿದ್ದು. ಮತ್ತು ರಾಯರನ್ನೇ ಯಾಕೆ ಒಳಗಡೆ ಇಟ್ಟಿದ್ದು ಅಂದರೆ ಇಷ್ಟ ದೇವರು ರಾಯರೇ ಅಂತ. ನಾವು ಏನೇ ಕಷ್ಟ ಬಂದಾಗೂ ರಾಯರೇ ಅಂತ ನಾವು ಕೂಗಿದಾಗ ಎಲ್ಲೋ ಕೇಳಿಸುತ್ತೇನೋ ರಾಯರಿಗೆ ಅಂತ ನಮ್ಗೆ ಅದೇ ಟೈಮ್ಗೆ ಆ ಕಷ್ಟ ಮಾಯ ಆಗಿಬಿಟ್ಟಿರುತ್ತೆ. ಆ ಥರ ನಮ್ಮನ್ನ ರಾಯರು ಹೆಲ್ಪ್ ಮಾಡ್ತಾರೆ. ಇನ್ನು ಇಲ್ಲಿ ಜಯನಗರದಲ್ಲಂತೂ ಮಠಕ್ಕೆ ಹೋಗಿ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಏನಿಲ್ಲ, ಇಲ್ಲಿಗೆ ಬಂದ್ರೂ ಅದೇ ನೆಮ್ಮದಿ, ಅದೇ ಶಾಂತಿ, ಅದೇ ಕೋರಿಕೆಗಳು. ನಿಜವಾಗ್ಲೂ ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿರ್ತಾರೆ. ಗುರುವಾರ ಬಂತು ಅಂದರೆ. ಇನ್ನು ಮಹಾಮಂಗಳಾರತಿ ಟೈಮ್ಗೆ ನಾವು ಹೋದ್ವಿ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಹೇಳ್ದಂಗೆ ಇಲ್ಲೂ ತುಂಬ ರಶ್, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಅಷ್ಟು ಚೆನ್ನಾಗಿ ರಾಯರ ಅಲಂಕಾರ ಮಾಡ್ತಾರೆ, ಅಷ್ಟು ಜನ ಇರ್ತಾರೆ. ಮತ್ತು ರಾಯರದು ಚರಿತ್ರೆನ ಸುತ್ತ ಗೋಡೆಗಳಲ್ಲಿ ಹಾಕಿದ್ದಾರೆ. ಕುತ್ಕೊಂಡು ನೋಡಿದ್ರೆ ನಿಜವಾಗ್ಲೂ ಚೆನ್ನಾಗಿದೆ ಅದು ಚರಿತ್ರೆ. ಇನ್ನು ಇವಾಗ ಮೂರ್ತಿ ಒಂದಿತ್ತು, ಅದನ್ನ ಮುಂದೆ ಇಟ್ಟಿದ್ರು. ಇವಾಗ ಇಲ್ಲಿ ಪ್ರಾರ್ಥನಾ ಮಂದಿರಕ್ಕೆ ತಂದು ಇಕ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅಲ್ಲಿ ಕುತ್ಕೊಂಡು ಅರ್ಧ ಜನ ಇಲ್ಲಿ ಕಮ್ಮಿ ಆದಂಗೆ ಅನಿಸುತ್ತೆ ನಮಗೆ. ಕುತ್ಕೊಂಡು ಎಷ್ಟೊತ್ತು ಬೇಕು ಅಷ್ಟೊತ್ತು ಬೇಡ್ಕೊಂಡು ಹೋಗ್ಬೋದು. ಇನ್ನು ಸಾಯಂಕಾಲ ನಾವು ನಮ್ಮ ಮನೆಯವ್ರ ಬರ್ತ್ಡೇ ಇದ್ದಿದ್ದರಿಂದ ಅವ್ರಿಗೆ ಸರ್ಪ್ರೈಸ್ ಪಾರ್ಟಿ ಕೊಡೋಣ. ಪ್ರತಿ ವರ್ಷ ನಾವು ಇಲ್ಲ ಮಹಾಲಯ ಅಮಾವಾಸ್ಯೆ ಇರ್ತಿತ್ತು, ಇಲ್ಲ ಏನೋ ಒಂದು ಕಾರಣಕ್ಕೆ ಅವ್ರ ಬರ್ತ್ಡೇನ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಜಸ್ಟ್ ಒಂದು ಕೇಕ್ ಕಟ್ ಮಾಡೋದು ಆ ಥರ ಮಾಡ್ತಿದ್ದೆ. ಈ ವರ್ಷ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಲಿಟಿಲ್ ಸ್ಕ್ರೀನ್ಸ್ ಅಂತ ಸರ್ಜಾಪುರ ರೋಡಲ್ಲೇ ಇದೆ, ಅಲ್ಲಿ ಕರ್ಕೊಂಡು ಬಂದೆ. ಅವ್ರಿಗೆ ಗೊತ್ತಿಲ್ಲ, ಆದರೆ ಅವ್ರ ಹತ್ರ ಅವರು ಸ್ವಲ್ಪ ಫೀಲಿಂಗ್ಲೆಸ್ಸು, ಅಷ್ಟೊಂದು ಏನೋ ಅವರು ಎಕ್ಸ್ಪ್ರೆಷನ್ಸ್ ಕೊಡಲಿಲ್ಲ. ಆದರೆ ನನ್ನ ಮಗ ನಿಜವಾಗ್ಲೂ ತುಂಬ ಖುಷಿಯಾದ. ನಮ್ಮ ಮನೆಯವ್ರಿಗಿಂತ ಅವನದೇ ಬರ್ತಡೇ ಅನ್ನೋ ಥರ ಅವ್ನು ಖುಷಿ ಪಡ್ತಿದ್ದ. ಏನೋ ನಮ್ಮ ಕೈಲಾದಷ್ಟು ನಾನು ಮಾಡ್ತಾ ಹೋಗ್ತಾಯಿದ್ದೀನಿ. ಇನ್ನು ನಾವು ದುಡಿಯೋದು ಯಾಕೆ, ಅವ್ರಿಗೋಸ್ಕರನೇ ಅಲ್ವಾ, ಅವ್ರ ಖುಷಿಗೋಸ್ಕರನೇ ಅಲ್ವಾ. ಸೊ ಅವ್ರನ್ನ ಇಂಥ ಜಾಗಕ್ಕೆ ಕರ್ಕೊಬಂದೆ. ಅವರು ಬರ್ತ್ಡೇನ ನಾನು ಮದುವೆ ಆಗೋಕ್ಕೆ ಮುಂಚೆ ಅವ್ರಿಗೆ ಗೊತ್ತೇ ಇಲ್ಲ ಯಾವಾಗ ಬರ್ತ್ಡೇ ಏನು ಅಂದ್ಬಿಟ್ಟು. ನಾನು ನಮ್ಮ ಮಾವನ್ನ ಕೇಳಿ ಅವರು ಒಂದು ಬುಕ್ಕಲ್ಲಿ ಬರೆದಿಟ್ಟಿದ್ರು ಆ ಕಾಲದಲ್ಲಿ. ಸೊ ಅದನ್ನು ತೆಗೆದು ತೋರಿಸಿದ್ರು ನಮ್ಮ ಮಾವ. ಅವಾಗ ಗೊತ್ತಾಯಿತು ನಮ್ಮ ಮನೆಯವರು ಕೂಡ ಗಾಂಧೀಜಿ ಬರ್ತ್ಡೇ ದಿವಸನೇ ಹುಟ್ಟಿದ್ದಾರೆ ಅಂದ್ಬಿಟ್ಟು. ಸೊ ಅಲ್ಲಿ ಒಂದು ಪ್ರೈವೇಟ್ ಥಿಯೇಟರು ತುಂಬ ಕಮ್ಮಿ ಬೆಲೆಗೇ ಮಾಡಿಕೊಡ್ತಾರೆ. ಇದ್ರ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ನೋಡಿ.
ತುಂಬ ಚೆನ್ನಾಗಿ ಅನಿಸ್ತು. ಅವರು ಖುಷಿಪಟ್ಟರು. ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ಪ್ರೈವೇಟ್ ಥಿಯೇಟರ್ಸ್ ಆಗಲಿ, ಕಪಲ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗಾಗಲಿ, wedding anniversary, birthday, bride to be, groom to be, dating, proposals ಎಲ್ಲ ನಾವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಅವರು ನಮ್ಮನ್ನ ಟ್ರೀಟ್ ಮಾಡಿದ್ರು. ಇನ್ನು ಇವತ್ತಿನ ಬರ್ತ್ಡೇ ವ್ಲಾಗು ಅಥವಾ ಗುರುವಾರದ ವ್ಲಾಗು ಇದಾಗಿತ್ತು. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡಿ, ಫಸ್ಟ್ ಟೈಮ್ ನೋಡಿ ನಮ್ಮನ್ನ ಇಷ್ಟಪಡ್ತಿದ್ದೀರೋ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ ಅಂದರೆ ನಾವಿಷ್ಟ ಆಗ್ತಿದ್ದೀವಿ ಅಂತ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಇದೇ ರೀತಿ. ನಾನು ಇವಾಗ ಒಂದು 300 ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿದ್ದೀನಿ. 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಬೇಕಾದ್ರೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. Thank you.